ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ, ನಾನು Shashidhar Bhat. ತೆಲಂಗಾಣದ ಮುಖ್ಯಮಂತ್ರಿ KCR, K Chandrashekhar Rao ಅವರು ಈಗ ಅಧಿಕಾರಕ್ಕೆ ಬರಲು ಕಾರಣವಾದ ತೆಲಂಗಾಣ ರಾಷ್ಟ್ರ ಸಮಿತಿ ಏನಿದೆ, ಅದು ಹುಟ್ಟಿದ್ದು 2001ರಲ್ಲಿ. ಸೊ ಇವತ್ತು ಅದು ರಾಷ್ಟ್ರೀಯ ಪಕ್ಷವಾಗಿ ಪರಿವರ್ತನೆಗೊಂಡಿದೆ. ಅದರ ಹೆಸರು ಬದಲಾವಣೆಗೆ ಕೂಡ ಪತ್ರ ಬರೆಯಲಾಗಿದೆ. ಈ ಒಂದು ರಾಷ್ಟ್ರ ಸಮಿತಿ, ತೆಲಂಗಾಣ ರಾಷ್ಟ್ರ ಸಮಿತಿ ಭಾರತ ರಾಷ್ಟ್ರ ಸಮಿತಿಯಾಗಿ ಬದಲಾಗಿದೆ. ಅವರು ರಾಷ್ಟ್ರೀಯ ಪಕ್ಷವನ್ನಾಗಿ ತಮ್ಮ ಪಕ್ಷವನ್ನು ಪರಿವರ್ತಿಸಿದ್ದಾರೆ. ಹಾಗಿದ್ದರೆ ಇದರ ಉದ್ದೇಶ ಏನು? ಒಂದು ರಾಷ್ಟ್ರೀಯ ಪಕ್ಷವಾಗಿ ಅದಕ್ಕೆ ಮನ್ನಣೆ ಸಿಗುತ್ತೋ ಇಲ್ವೋ ಅನ್ನೋದು ಒಂದು ವಿಚಾರ. ಅದೇ ಮನ್ನಣೆ ಸಿಗುವುದಕ್ಕೆ ಕನಿಷ್ಠ 6% ಮತ ಬೇಕು, 4 ರಾಜ್ಯಗಳ ವಿಧಾನಸಭೆಗೆ ಗೆದ್ದು ಬರಬೇಕು. ಹೀಗೆ ಹಲವು ನಿಯಮಗಳಿವೆ. ಆ ನಿಯಮಗಳನ್ನು ಪಾಲಿಸುವುದು ಅಷ್ಟು ಸುಲಭ ಅಲ್ಲ. ಆದ್ದರಿಂದ ತಕ್ಷಣ ಆ ಪಕ್ಷಕ್ಕೆ ರಾಷ್ಟ್ರೀಯ ಪಕ್ಷದ ಮಾನ್ಯತೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಆದರೆ 2024ರ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಅವರು ಈ ರಾಷ್ಟ್ರ ಪಕ್ಷವನ್ನು, ರಾಷ್ಟ್ರೀಯ ಪಕ್ಷವನ್ನು ಅವರು ರಚಿಸ್ತಿದ್ದಾರೆ. ಭಾರತ್ ಭಾರತ್ ಭಾರತ್, ಎಸ್, ಭಾರತ್ ಜೊತೆಗೆ ರಾಷ್ಟ್ರ ಸಮಿತಿನೂ ಸೇರಿಕೊಂಡಿದೆ. ತೆಲಂಗಾಣ ಅನ್ನೋದು ಹೊರಟು ಹೋಗಿದೆ. ಭಾರತ ರಾಷ್ಟ್ರ ಸಮಿತಿ. KCR ಈ ಒಂದು ರಾಷ್ಟ್ರ ರಾಜಕಾರಣದ ಕನಸು ಕಂಡಿದ್ದು ಈಗ ಅಲ್ವೇ ಅಲ್ಲ, ಅದು ಹಲವು ವರ್ಷಗಳಾಗಿದೆ. 2014ರಿಂದಲೇ ಅವರು ಈ ರಾಷ್ಟ್ರ ರಾಜಕಾರಣದ ಕನಸನ್ನು ಕಾಣ್ತಾ ಇದ್ದರು. ಹಲವು ನಾಯಕರುಗಳನ್ನು ಅವರು ಆಗಲೂ ಭೇಟಿ ಮಾಡಿದರು. ಆದರೆ ಅದು ಈಗ ಒಂದು ರೂಪವನ್ನು ಪಡಿತಾ ಇದೆ. ಈಗ ಅವರು ಈ ಪಕ್ಷದ ಘೋಷಣೆಗಿಂತ ಮೊದಲು ಹಲವು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದಾರೆ, ಬಿಹಾರದ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿದ್ದಾರೆ, ಪ್ರಮುಖ ರಾಜಕೀಯ ಪಕ್ಷಗಳನ್ನು ಅವರು ಭೇಟಿ ಮಾಡಿದ್ದಾರೆ. BJD ಪಕ್ಷದ ಮುಖ್ಯಮಂತ್ರಿ, ಒರಿಸ್ಸಾ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿದ್ದಾರೆ. ಹೀಗೆ ಹಲವರ ಜೊತೆ ಅವರು ಚರ್ಚೆ ಮಾಡಿ ಈಗ ನ್ಯಾಷನಲ್ ಪಾರ್ಟಿ ಅನ್ನುವ ಘೋಷಣೆಯನ್ನು ಇವತ್ತು ಹೈದರಾಬಾದ್ನಲ್ಲಿ ಅವರು ಮಾಡಿದರು. ಹಾಗಿದ್ರೆ ಇಂಥ ಒಂದು ತೀರ್ಮಾನಕ್ಕೆ ಬರುವುದಕ್ಕೆ ಕಾರಣ ಏನು?
ಅದಕ್ಕೂ ಮೊದಲು 2024ರ ಚುನಾವಣೆಯ ದೃಷ್ಟಿಯಿಂದ ಬಿಜೆಪಿಗೆ ಸಡ್ಡು ಹೊಡೆಯುವುದಕ್ಕೆ ಎಷ್ಟು ಜನ ಸಿದ್ಧರಾಗಿದ್ದಾರೆ ಅನ್ನೋದನ್ನು ನೋಡೋಣ. ಅದರ ನಂತರ ಅದರ ಪರಿಣಾಮ ಏನು ಅನ್ನೋದು. ನಿತೀಶ್ ಕುಮಾರ್ ಬಿಜೆಪಿಯ ಸಖ್ಯವನ್ನು ಕಳೆದುಕೊಂಡು ಹೊರಗಡೆ ಬಂದ ಮೇಲೆ ಅವರು ಸಹ ಈ ಕೆಲಸದಲ್ಲಿ ನಿರತರಾಗಿದ್ದಾರೆ. ಅದು ನಿತೀಶ್ ಕುಮಾರ್ ಹಲವರನ್ನು ಭೇಟಿ ಮಾಡಿದ್ದಾರೆ. ಹಾಗೆಯೇ ಈಗ ಕೆಸಿಆರ್ ಬಿಜೆಪಿ ವಿರುದ್ಧ ಎಷ್ಟು ರಂಗ ಹಾಗಿದ್ರೆ ಕಣಕ್ಕೆ ಇಳಿಯುತ್ತೆ 2024ರಲ್ಲಿ. ಒಂದು ಕಾಂಗ್ರೆಸ್ ನೇತೃತ್ವದ UPA ಇದೆ. ರಾಹುಲ್ ಗಾಂಧಿಯವರು ಈಗಾಗಲೇ ರಾಷ್ಟ್ರವ್ಯಾಪಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅವರು ಕೇರಳ, ತಮಿಳುನಾಡಿನಿಂದ ಹೊರಟು ಕರ್ನಾಟಕದಲ್ಲಿ ಈಗ ಪ್ರವಾಸ ನಡೀತಾ ಇದೆ. ಅದಕ್ಕೆ ಉತ್ತಮ ಪ್ರತಿಕ್ರಿಯೆ ಕೂಡ ದೊರಕ್ತಾ ಇದೆ. ಇದು ಒಂದು ರಂಗ. ಕೆಸಿಆರ್ ಅವರದ್ದು ಒಂದು ರಂಗ ಇದೆ, ನಿತೀಶ್ ಕುಮಾರ್ ಅವರದ್ದು ಒಂದು ರಂಗ. ಅವ್ರು ಎಲ್ಲಿರ್ತಾರೆ ಈ ರಂಗಗಳು ಗೊತ್ತಿಲ್ಲ. ಈ ಹಲವು ರಂಗಗಳು ಇಳಿತಾ ಇದೆ. ಹಾಗಿದ್ರೆ ಕೆಸಿಆರ್ ಇಂತಹ ಒಂದು ತೀರ್ಮಾನ ತೆಗೆದುಕೊಳ್ಳುವುದಕ್ಕೆ ಕಾರಣ ಏನು ಮತ್ತು ಅದು ಬೀರುವ ರಾಜಕೀಯ ಪರಿಣಾಮಗಳು ಯಾವುವು? ಇವು ಬಹಳ ಮುಖ್ಯವಾದ ಪ್ರಶ್ನೆಗಳು. ಒಂದು, ರಾಷ್ಟ್ರೀಯ ಪಕ್ಷದ ಮನ್ನಣೆ ಅದಕ್ಕೆ ದೊರಕದೇ ಇದ್ದರೆ, ತಕ್ಷಣ ಅಂತೂ ದೊರಕೋದು ಕಷ್ಟ, ದೊರಕದೇ ಇದ್ದರೆ ಅವರಿಗೆ ಒಂದೇ ಸಿಂಬಾಲ್ ಸಿಗೋದಂತೂ ಕಷ್ಟ, ಒಂದು ಫಸ್ಟ್ ಥಿಂಗ್. ಸೊ ಎರಡನೇದು, ಅವರ ಜೊತೆ ಯಾರ್ಯಾರು ಕೈ ಜೋಡಿಸುತ್ತಾರೆ ಕೆಸಿಆರ್ ಜೊತೆಗೆ. ಈಗ ಬಂದ ಮಾಹಿತಿಯ ಪ್ರಕಾರ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ HD Kumaraswamy ಅವರು ಅವರ ಜೊತೆ ಕೈ ಜೋಡಿಸುವ ಎಲ್ಲ ಲಕ್ಷಣಗಳು ಕಾಣ್ತಾ ಇವೆ. ಸೊ ಈ ಒಂದು ತೆಲಂಗಾಣ ರಾಷ್ಟ್ರ ಸಮಿತಿಯ ಮೂಲಗಳ ಪ್ರಕಾರ ಎಲ್ಲೆಲ್ಲಿ ಅವರು ಮಿತ್ರರಿದ್ದಾರೋ ಅಲ್ಲಿ ಇವರು ಸ್ಪರ್ಧಿಸುವುದಿಲ್ಲ. ಅವರು ಸ್ಪರ್ಧಿಸುವುದೇನಿದೆ ಅದು BJP ಮತ್ತು ಕಾಂಗ್ರೆಸ್ ವಿರುದ್ಧ ಅಂತ ಇವತ್ತು ಬೆಳಗ್ಗೆ ಘೋಷಿಸಲಾಗಿದೆ, ಹೇಳಲಾಗಿದೆ. ಸೊ ಹಾಗಿರುವಾಗ ಉಳಿದ ಕಡೆ ಅವರು ಸ್ನೇಹಿತ ಯಾವ ಫ್ರೆಂಡ್ಲಿ ಪಾರ್ಟಿಗಳಿವೆ ಅವರ ಜೊತೆ ಅವರು ಚುನಾವಣೆಗೆ, ಇದು ನಾನು 2024ರ ಚುನಾವಣೆಗೆ ಸಂಬಂಧಪಟ್ಟಾಗ ಹೇಳ್ತಾ ಇರೋದು, ಅವರ ಜೊತೆ ಸ್ಪರ್ಧಿಸಬೇಕು. ಕಾಂಗ್ರೆಸ್ ಮತ್ತು BJPಯ ಜೊತೆ ವಿರುದ್ಧ ನಾನು ಹೋರಾಟ ಮಾಡ್ತೇನೆ ಅನ್ನುವುದೇ ಎಷ್ಟು ವಾಸ್ತವವಾದ್ದು. ಯಾಕಂದರೆ ಇವತ್ತು ಕಾಂಗ್ರೆಸ್ ನೇತೃತ್ವದ UPA ರಂಗ ಏನಿದೆ ಅದು ಅವರ ಸ್ನೇಹ ಪವರ್ಫುಲ್ ಆಗಿದೆ. BJP ಶಕ್ತಿಯುತವಾಗಿದೆ, ಯಾವುದೇ ಅನುಮಾನ ಬೇಕಾಗಿಲ್ಲ. ಮೋದಿಯವರ ಮುಖ ಇಟ್ಟುಕೊಂಡು ಅವರು ಮತ್ತೆ ಚುನಾವಣಾ ಕಣಕ್ಕೆ ಇಳೀತಾರೆ, ಅವರು ಗೆಲ್ಲುವ ಚಾನ್ಸಸ್ ಜಾಸ್ತಿ. ಈ 2024ರ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಹೋಗುವ ಸಾಧ್ಯತೆ ಇದೆ. ನೀವು BJP ಅಧಿಕಾರಕ್ಕೆ ಹೋಗುವುದನ್ನು ತಡೆಯಬೇಕು ಅಂತಿದ್ರೆ ನೀವೇನು ಮಾಡಬೇಕು? ಕಾಂಗ್ರೆಸ್ ಜೊತೆ ಹೋಗಬೇಕು.
ಅಥವಾ ಕಾಂಗ್ರೆಸ್ಸನ್ನು ತಡಿಬೇಕು ಅಂತಿದ್ದರೆ ನೀವು BJP ಜೊತೆ ಹೋಗು. ನಾನು ಇವೆರಡರನ್ನೂ ವಿರೋಧಿಸುತ್ತೇನೆ ಅನ್ನೋದೇನಿದೆಯಲ್ಲ, ಅದು ಇವತ್ತಿನ ರಾಜಕಾರಣದಲ್ಲಿ ಯಾವ ಪರಿಣಾಮ ಬೀರುತ್ತೆ ಅನ್ನೋದು ಮುಖ್ಯವಾದ. ಈಗ KCR ಪಕ್ಷ ಹೇಳುತ್ತಿರುವಂತೆ, ಕೆ ಚಂದ್ರಶೇಖರ್ ರಾವ್ ಅವರ ಪಕ್ಷ ಹೇಳುತ್ತಿರುವಂತೆ, ಕಾಂಗ್ರೆಸ್ ಮತ್ತು BJP ಎರಡನ್ನೂ ವಿರೋಧಿಸಿ ನಾನು ಗೆಲ್ಲುತ್ತೇನೆ ಅನ್ನೋದರ ಆಸೆ ಬಿಟ್ಟು, ಇದರ ಪರಿಣಾಮ ಏನಾಗುತ್ತೆ ಅಂತಂದರೆ BJPಗೆ ಗೆಲುವಿನ ಸಾಧ್ಯತೆ ಜಾಸ್ತಿ ಆಗುತ್ತೆ. KCR ಅವರಿಗೆ BJP ಮತಗಳು ಬರಲ್ಲ, ಅವರ ಸ್ನೇಹಿತರು ಯಾರಿದ್ರೂ ಕೂಡ ಅವರಿಗೆ BJP ಮತಗಳು ಬರಲ್ಲ. ಬೇಕಾದ್ರೆ ಕರ್ನಾಟಕದಲ್ಲಿ JDS ಅನ್ಕೊಳ್ಳಿ, JDS BJP ಮತವನ್ನು ಕಸಿಯೋದು ಸಾಧ್ಯನೇ. JDS ಕಸಿಯೋದಿದ್ರೆ ಕಾಂಗ್ರೆಸ್ ಮತವನ್ನು ಕಸಿಯೋದು. ಸೊ ಆ ಮೂಲಕ BJP ಅಧಿಕಾರಕ್ಕೆ ಬರುವುದಕ್ಕೆ ನೀವು ಕೆಂಪು ಹಾಸನ್ನು ಹಾಕಿಕೊಟ್ಟಂತೆ ಅಲ್ಲವೇ ಅಲ್ಲ ಅನ್ನುವುದು KCR ಸುತ್ತಮುತ್ತಲಿರುವವರ ವಾದ. ಆದರೆ ಪರಿಣಾಮದಲ್ಲಿ KCR ಅವರ ಈ ರಾಷ್ಟ್ರ ಪಕ್ಷ ಏನಿದೆ, ಸೊ ಭಾರತ್ ರಾಷ್ಟ್ರ ಸಮಿತಿ ಏನಿದೆ, ಇದು ಚುನಾವಣೆಗೆ ಸ್ಪರ್ಧಿಸುವುದು BJPಗೆ ಪರವಾಗಿ ಆಗುತ್ತೆ ಹೊರತು ಪ್ರತಿಪಕ್ಷಗಳಿಗೆ ಅಲ್ಲ. ಹಾಗಿದ್ದರೆ ಇಂತಹ ಅನಿವಾರ್ಯತೆ ಯಾಕೆ ಸೃಷ್ಟಿಯಾಯಿತು? KCR ಅವರಿಗೆ ರಾಷ್ಟ್ರ ರಾಜಕಾರಣದ ಹುಚ್ಚು ಹಿಡಿದದ್ದು 2014 ಮೊದಲು ಅಂತ ನಾನು ಹೇಳಿದೆ. 14ರಿಂದಲೇ ಅವರು ಪ್ರಾರಂಭ ಮಾಡಿದರು. ಆದರೆ ಅವರು ಕಾಂಗ್ರೆಸ್ ಸ್ನೇಹವನ್ನು ಮಾಡುವ ಸ್ಥಿತಿಯಲ್ಲಿಲ್ಲ. ಯಾಕಂದರೆ ತೆಲಂಗಾಣದಲ್ಲಿ TRS ಅವರ ಪಕ್ಷವನ್ನು, ತೆಲಂಗಾಣ ರಾಷ್ಟ್ರ ಸಮಿತಿಯನ್ನು ವಿರೋಧಿಸುವ ಪಕ್ಷ ಅಂದರೆ ಕಾಂಗ್ರೆಸ್, ತೆಲಂಗಾಣದಲ್ಲಿ ಎಸ್ಪೆಷಲಿ. BJP ಈಗ ಯತ್ನ ಮಾಡ್ತಾ ಇದೆ ಎನಿವೆ. ಆದರೆ ಅವರಿಗೆ ಮೇನ್ ರೈವಲ್ ಅಂದರೆ ಕಾಂಗ್ರೆಸ್. ಆದ್ದರಿಂದ ಕಾಂಗ್ರೆಸ್ ಜೊತೆ ಅವರು ಹೊಂದಾಣಿಕೆ ಮಾಡಿಕೊಳ್ಳುವ ಸಾಧ್ಯತೆ ಇಲ್ಲವೇ ಇಲ್ಲ. ಯಾಕಂದರೆ ಸ್ಥಳೀಯ ಕಾರಣಗಳಿಗಾಗಿ, ಸ್ಥಳೀಯ ರಾಜಕಾರಣಕ್ಕಾಗಿ, ತೆಲಂಗಾಣ ರಾಜ್ಯದ ರಾಜಕಾರಣಕ್ಕಾಗಿ ಅವರು ಕಾಂಗ್ರೆಸ್ ಜೊತೆ ಸ್ನೇಹ ಮಾಡ್ತಾರೆ. BJPಯ ಬಗ್ಗೆ ಅವರು ಮಾಡುವ ಸ್ಥಿತಿ ಇಲ್ಲ. ಈಗ BJP ತೆಲಂಗಾಣದೊಳಗೆ ಎಂಟ್ರಿ ತಗೋತಿದೆ. ತೆಲಂಗಾಣದೊಳಗೆ ಎಂಟ್ರಿ ತೊಗೊಂಡ್ರೆ ಈಗಲೇ ಸ್ವಲ್ಪ ಮಟ್ಟಿಗೆ ಅವರಿಗೆ ಭಯ ಪ್ರಾರಂಭ ಆಗಿದೆ. ಅಂದರೆ ಒಂದು ಕಡೆ ಕಾಂಗ್ರೆಸ್ನ ಈಗಿನ ಭಯ, ಇನ್ನೊಂದು ಕಡೆ BJPಯ ಭಯ. ಅದಕ್ಕಾಗಿ ಅವರು ಕಾಂಗ್ರೆಸ್ ಮತ್ತು BJPಯನ್ನು ಯಾರು ವಿರೋಧಿಸ್ತಾರೋ ಎರಡು ಪಕ್ಷಗಳನ್ನು, ಅವರ ಜೊತೆ ಸ್ನೇಹವನ್ನು ಮಾಡುವುದಕ್ಕೆ ಹೊರಟಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಅವರಿಗೆ ದೊರಕಿದ್ದು JDS ಪಕ್ಷ. ಸೊ ಮೊದಲಿನಿಂದಲೂ ಕೂಡ ಕೆ ಚಂದ್ರಶೇಖರ್ ರಾವ್ ಮತ್ತು Devegowda ರ ಸಂಬಂಧ ತುಂಬ ಚೆನ್ನಾಗಿದೆ. ಹಲವು ಚುನಾವಣೆಯ ಸಂದರ್ಭದಲ್ಲಿ, ಈವನ್ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ KCR ಎಲ್ಲ ರೀತಿಯ ಸಹಾಯವನ್ನು JDSಗೆ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಸಂಪನ್ಮೂಲಗಳ ಸಹಾಯವನ್ನು ಕೂಡ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ. ಹಾಗೆಯೇ ಕರ್ನಾಟಕದ ಗಡಿ ಪ್ರದೇಶದಲ್ಲೇನು ಜಿಲ್ಲೆಗಳಿವೆ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ JDSಗೆ ಉಪಯೋಗ ಆಗ್ಬೋದು, ಭಾರಿ ಮಟ್ಟದಲ್ಲಿ ಆಗಲ್ಲ. ಯಾಕೆಂದರೆ ನೀವು ಕರ್ನಾಟಕ ಮತ್ತು ತೆಲಂಗಾಣ ಗಡಿ ಪ್ರದೇಶಗಳಲ್ಲಿ ಬರ್ತವಲ್ಲ, ಅಲ್ಲಿ ತೆಲುಗು ಪ್ರಾಬಲ್ಯ ಇರುವಲ್ಲಿ ಸ್ವಲ್ಪ ಮಟ್ಟಿಗೆ ಅದು ಇಡೀ ಫಲಿತಾಂಶವನ್ನು ಬದಲಿಸುವ ರೀತಿಯಲ್ಲಿ ಅವ್ರ ಬೆಂಬಲ ಸಿಗುತ್ತೆ ಅಂತ ನಾನು ಹೇಳ, ಸ್ವಲ್ಪ ಮಟ್ಟಿಗೆ ಅಲ್ಲಿ ಅಲ್ಲಿ ಸಿಗುತ್ತೆ. ಅದು ಬಿಟ್ಟರೆ ಬೇರೆ ಪ್ರಯೋಜನ ಇಲ್ಲ. ಆದರೆ JDSಗೆ ಪ್ರಯೋಜನ ಅದು ಸಂಪನ್ಮೂಲ. JDSಗೆ ಸಂಪನ್ಮೂಲಗಳ ಸ್ವಲ್ಪ ಮಟ್ಟಿಗೆ ಕೊರತೆ ಇರುವುದು ನಿಜ. ಯಾಕೆಂದರೆ ನೀವು ಎರಡು ರಾಷ್ಟ್ರೀಯ ಪಕ್ಷಗಳನ್ನು ಎದುರಿಸಬೇಕಾದ್ರೆ ಸಂಪನ್ಮೂಲ ಬೇಕೇ ಬೇಕು. ಕಾಂಗ್ರೆಸ್ಸು ಹತ್ರ ಕಡಿಮೆ ಸಂಪನ್ಮೂಲ ಇದೆ, BJP ಹತ್ರ ಸಂಪನ್ಮೂಲದ ಸಮುದ್ರ ಇದೆ. ಈ ಎರಡೂ ಪಕ್ಷಗಳನ್ನು ಎದುರಿಸುವುದಕ್ಕೆ ಸಂಪನ್ಮೂಲ ಬೇಕೇ ಬೇಕು. ಆ ಸಂಪನ್ಮೂಲವನ್ನು ಕೆ ಚಂದ್ರಶೇಖರ್ ರಾವ್ JDSಗೆ ಒದಗಿಸಬಹುದು. ಆ ಮಟ್ಟಿಗೆ JDSಗೆ ಲಾಭ ಆಗುತ್ತೆ. ಚುನಾವಣಾ ಫಲಿತಾಂಶದ ಮೇಲೆ ನೇರವಾದ ಪರಿಣಾಮವನ್ನಂತೂ ಕರ್ನಾಟಕದ ಮಟ್ಟಿಗೆ ಅವರು ಬೀರೋದಕ್ಕೆ ಸಾಧ್ಯ. ಈಗಿನ JDS ಸ್ಥಿತಿನೂ ಕೂಡ ಒಂಥರ ಕೆ ಚಂದ್ರಶೇಖರ್ ರಾವ್ ಅವರ ಸ್ಥಿತಿ ಇದ್ದಂತೆ. ಅವರಿಗೆ ಹಳೆ ಮೈಸೂರು ಪ್ರದೇಶದಲ್ಲಿ ಅವರ ವಿರೋಧ ಮಾಡಬೇಕಾದ್ದು ಕಾಂಗ್ರೆಸ್ ಪಕ್ಷವನ್ನು. ಅದರ ಜೊತೆ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಅವರು ಅನುಭವಿಸಿ ಆಗಿದೆ. ಮತ್ತು ಕಾಂಗ್ರೆಸ್ ಜೊತೆ ಇಲೆಕ್ಷನ್ ಟೈಮ್ನಲ್ಲಿ ಹೊಂದಾಣಿಕೆ ಮಾಡ್ಕೋ ಸ್ಥಿತಿಯಲ್ಲೂ ಕೂಡ ಅವರು ಇಲ್ಲ. ಸೊ ಈ ಕಾರಣದಿಂದ ಅವ್ರಿಗೆ BJPಯನ್ನು ವಿರೋಧಿಸಲೇಬೇಕು. BJP ಚುನಾವಣೆಯಲ್ಲಿ BJP ಜೊತೆ ನೇರವಾಗಿ ಹೊಂದಾಣಿಕೆ ಮಾಡಿಕೊಳ್ಳುವ ತಾತ್ವಿಕವಾಗಿ ವಿರೋಧ ಇದೆ ಅಂತಲ್ಲ, ಮಾಡಿಕೊಳ್ಳುವ ಸ್ಥಿತಿಯಲ್ಲೂ JDS ಇದೆ. ಸೊ ಆ ಕಾರಣಕ್ಕಾಗಿ JDS ಕೂಡ ಕಾಂಗ್ರೆಸ್ BJP ಎರಡನ್ನೂ ವಿರೋಧಿಸುವ ಪಕ್ಷ. ಆದ್ದರಿಂದ ಈ ವಿಚಾರದಲ್ಲಿ KCR ಜೊತೆಗೆ ಅವ್ರಿಗೆ ಹೊಂದಾಣಿಕೆ ಆಗುತ್ತೆ. ಇದರ ಮೂಲಕ ರಾಷ್ಟ್ರ ರಾಜಕಾರಣದಲ್ಲಿ ಏನಾದರೂ ಪರಿಣಾಮ ಆಗಬಹುದು ಅಂದರೆ ಆ ಪರಿಣಾಮ ಸ್ವಲ್ಪ ಮಟ್ಟಿಗೆ ಕಡಿಮೆ, ಅಂಥ ಮಹತ್ವದ ಬದಲಾವಣೆಯನ್ನು ಮಾಡಲ್ಲ. ಆದರೆ ಇದು ಕಾಂಗ್ರೆಸ್ಸೇ ಗೂಟ ಹೊಡೆಯುತ್ತೆ, ಅನುಮಾನ ಬೇಕಾಗ. ಕನಿಷ್ಠ ಒಂದು 2-3 ರಾಜ್ಯಗಳಲ್ಲಾದರೂ ಕೂಡ ಕಾಂಗ್ರೆಸ್ ಮುನ್ನಡೆಗೆ ಇದು ತಡೆಯನ್ನು ಒಡ್ಡಬಹುದು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಆ ಸಾಧ್ಯತೆ ಹೆಚ್ಚು, ಕಾಂಗ್ರೆಸ್ ಮುನ್ನಡೆಯನ್ನು ತಡೆಯಬಹುದು ಅಂತ. ಅಂದರೆ ಇಂಡೈರೆಕ್ಟ್ಲಿ ಇದು BJPಗೆ ಸಹಾಯ ಆಗ್ಬೋದು. KCR ಇನ್ನೊಂದು ರೀತಿ ಯೋಚನೆ ಮಾಡ್ಬೋದು, ನನಗೆ main rival Congress, second BJP, ಆದ್ದರಿಂದ ಕಾಂಗ್ರೆಸ್ಸನ್ನು ನಾನು ಮೊದಲು ಹತ್ತಿಕ್ಕಬೇಕು ಅನ್ನುವ ಆಲೋಚನೆಯಲ್ಲಿ KCR ಇದ್ದಾರೆ ಅವತ್ತು. ಆದರೆ ಅವರ ಜೊತೆ ಕೈ ಜೋಡಿಸುವವರು ಯಾರು? ಹಲವು ನಾಯಕರನ್ನ ಮಮತಾ ಬ್ಯಾನರ್ಜಿಯಿಂದ ಹಿಡಿದು ಬಿಜು ಜನತಾದಳದ ಇವರನ್ನು ಹಿಡಿದು ನವೀನ್ ಪಟ್ನಾಯಕ್ ಅವ್ರನ್ನ ಎಲ್ಲರನ್ನೂ ಅವ್ರು ಭೇಟಿ ಮಾಡೋದು. ಅದರ ಪರಿಣಾಮ ಇದುವರೆಗೆ ಅಂಥ ಗಂಭೀರವಾದ ಪರಿಣಾಮ ಬೀರಿಲ್ಲ. ಅದರ ಜೊತೆಗೆ ಇವತ್ತವರ ಪಕ್ಷದ ಉದ್ಘಾಟನೆಗೆ ಅಂತ ಮೇಲಾದ ಇವರು ಯಾರು ಬಂದಿಲ್ಲ. ತಮಿಳುನಾಡಿನ ಎರಡು ಪಕ್ಷದ ಯಾರೋ ಇಬ್ಬರು ರಿಪ್ರೆಸೆಂಟೇಟಿವ್ಸ್ ಬಂದಿಲ್ಲ. ಆದರೆ ಅವರೇನಂತ ಪ್ರಬಲರಲ್ಲ. ಅದರ ಜೊತೆಗೆ KCR ಜೊತೆ ತಾವು ಹೋಗುವ ಸಾಧ್ಯತೆ ಕಡಿಮೆ, ಸ್ನೇಹದಿಂದ ಬಂದಿದ್ದೇವೆ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ಆ ಮಾತು ಹೇಳಿಲ್ಲ. ಅವರು ಸ್ನೇಹದಿಂದ ಹೋಗಿದ್ದಾರೋ ಸ್ನೇಹವಿಲ್ಲದೆ ಹೋಗಿದ್ದಾರೋ ಆ ವಿಚಾರವನ್ನು ಕುಮಾರಸ್ವಾಮಿ ಇದುವರೆಗೆ ಸ್ಪಷ್ಟಪಡಿಸಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ. ಏನೇ ಅವ್ರ ಜೊತೆಗೆ ಇರ್ತಾರೆ ಅಂತ ಇಟ್ಕೊಂಡು ಅದರಲ್ಲಿ ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ಅದು ಯಾವ ಪರಿಣಾಮವನ್ನು ಬೀರುತ್ತೆ? ಸೊ ಈ ಬಗ್ಗೆ KCR ಗಂಭೀರವಾಗಿ ಯೋಚನೆ ಮಾಡಿದ್ದಾರೆ, ಕುಮಾರಸ್ವಾಮಿ ಗಂಭೀರವಾಗಿ ಯೋಚನೆ ಮಾಡಿದ್ದಾರೆ, ನನಗೆ ಅನುಮಾನ ಇದೆ. ಸೊ ಇನ್ನು ಮುಂದೆ ಅವರು ಈ ತಮ್ಮ ರಾಷ್ಟ್ರ ಸಮಿತಿಯನ್ನು ಇಟ್ಟುಕೊಂಡು, ಭಾರತ ರಾಷ್ಟ್ರ ಸಮಿತಿಯನ್ನು ಇಟ್ಟುಕೊಂಡು ರಾಷ್ಟ್ರ ರಾಜಕಾರಣದಲ್ಲಿ ಯಾವ ರೀತಿಯ ಹೆಜ್ಜೆಗಳನ್ನು ಇಡ್ತಾರೆ ಅನ್ನೋದು ಬಹಳ ಮುಖ್ಯವಾಗ್ತದೆ. ಯಾಕೆಂದರೆ K Chandrashekhar is shrewd politician, no doubt about that. ಯಾಕಂದರೆ ಅವರು 2001ರಲ್ಲಿ ಪಕ್ಷವನ್ನು ಪ್ರಾರಂಭಿಸಿ 2014ರಲ್ಲಿ ಅಧಿಕಾರಕ್ಕೆ ಬರೋದಿದೆಯಲ್ಲ, ಅದು ಸುಲಭವಾದ್ದಲ್ಲ. ಅದು ಒಂದು ರಾಜ್ಯಕ್ಕೆ ಸೀಮಿತವಾದ್ದು, ಹೊಸ ರಾಜ್ಯದ ರಚನೆಯ ಸಂಬಂಧಪಟ್ಟಾಗೆ ಅಲ್ಲ ಆ ಎಮೋಷನಲ್ ಆಗ್ತದೆ. ಅದರ ಜೊತೆ ಅವರಿಗಿರುವ ಇನ್ನೊಂದು ಬಹಳ ಮುಖ್ಯವಾದ ಸಮಸ್ಯೆ ಅಂದರೆ ಅವರ ತೆಲಂಗಾಣ ರಾಷ್ಟ್ರ ಸಮಿತಿ ಏನಿದೆ ಅದು ಅವರ ಕುಟುಂಬದ ಆಸ್ತಿ ಅದು. ಸೊ ಅವರ ಮಗ ಮಂತ್ರಿ ಆಗಿದ್ದಾರೆ, ಅವರ ಮಗಳು MLC ಆಗಿದ್ದಾರೆ. ಸೊ ಈಗ ಕುಟುಂಬದ ನಿಯಂತ್ರಣ ಆ ವಿಚಾರದಲ್ಲಿ JDSಗೆ ಹೋಗುತ್ತೆ. JDS ಕೂಡ ಅವರ ಪಕ್ಷದ ಒಂದು ರಚನೆ ಹಾಗೇನೆ, Devegowda ರು, ಕುಮಾರಸ್ವಾಮಿ, ರೇವಣ್ಣ, ಹಾಗೇನೆ ಪ್ರಜ್ವಲ್ ರೇವಣ್ಣ, ನಿಖಿಲ್ ಕುಮಾರಸ್ವಾಮಿ, ಹೀಗೆ ಅವ್ರ ಕುಟುಂಬದ ರಾಜಕಾರಣ. ಅದು ಕುಟುಂಬದ ಹೆಸರಿಗೆ CM Ibrahim ಅಧ್ಯಕ್ಷರು, ಆದರೆ ಅವರ ಕುಟುಂಬದ ನಿಯಂತ್ರಣದಲ್ಲಿ ಇದೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಬೇಕಾಗಿಲ್ಲ. ಸೊ ಈ ವಿಚಾರದಲ್ಲಿ ಇಬ್ಬರಿಗೂ ಹೊಂದುತ್ತೆ. ಆದರೆ ರಾಷ್ಟ್ರ ರಾಜಕಾರಣದ ದಿಕ್ಕನ್ನು ಬದಲಿಸುವುದು ಇವರಿಗೆ ಸಾಧ್ಯನೇ ಅಂತಂದರೆ ಸಾಧ್ಯ ಇಲ್ಲ. ರಾಷ್ಟ್ರ ರಾಜಕಾರಣದ ದಿಕ್ಕು ಬದಲಿಸೋಕ್ಕೆ ಸಾಧ್ಯ ಇಲ್ಲ. ಆದರೆ ರಾಷ್ಟ್ರ ರಾಜಕಾರಣದಲ್ಲಿ ಕಾಂಗ್ರೆಸ್ ಪಕ್ಷದ ಓಟಕ್ಕೆ ಏನಿದೆ ಅದಕ್ಕೊಂದು ತಡೆ ಒಡ್ಡಬಹುದು, ಅದಕ್ಕೆ ಮೀರಿ ಬೇರೆ ಪರಿಣಾಮ ಆಗುತ್ತೆ ಅಂತ ನನಗೆ ಅನಿಸಲ್ಲ. ಅದರ ಜೊತೆಗೆ 2024ರಲ್ಲಿ BJPಯ ನಾಗಾಲೋಟ ಏನಿದೆ ಅದನ್ನು ತಡೆ, ಆ ನಾಗಾಲೋಟಕ್ಕೆ ತಡೆ ಒಡ್ಡೋದಕ್ಕೆ ಇದರಿಂದ ಸಾಧ್ಯ ಇಲ್ಲ. ಅವರಿಗೆ ಮತ್ತಷ್ಟು ಹುಮ್ಮಸ್ಸನ್ನು ತುಂಬುವಂತೆ ಆಗುತ್ತೆ ಅಂತ ನನಗೆ ಅನಿಸುತ್ತೆ. ಇದು ತೆಲಂಗಾಣ ರಾಜಕಾರಣದ ಬಗ್ಗೆ, ರಾಷ್ಟ್ರ ಸಮಿತಿಯ ಬಗ್ಗೆ ನನ್ನ ಸಮೀಕ್ಷೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.